ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ಪಟ್ಟಣದ ಗವಿಶ್ರೀ ರೈತ ಉತ್ಪಾದಕರ ಸಹಕಾರ ಸಂಘ ಉದ್ಘಾಟನಾ ಸಮಾರಂಭ ಜರುಗಿತು. ಆರ್ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಶೇಖರಗೌಡ ಉಳ್ಳಾಗಡ್ಡಿ ಮಾತನಾಡಿ, ಸಹಕಾರ ಸಂಘಗಳು ಅಭಿವೃದ್ಧಿಯಾಗಬೇಕಾದರೆ ಪ್ರತಿಯೊಬ್ಬರ ಸಹಕಾರ ಅಗತ್ಯ. ಈ ನಿಟ್ಟಿನಲ್ಲಿ ರೈತರ ಸಹಕಾರವೇ ಸಹಕಾರ ಸಂಘಗಳು ಅಭಿವೃದ್ಧಿ ಹೊಂದಲು ಸಾಧ್ಯ ಎಂದು ಹೇಳಿದರು. ಬಿಜೆಪಿ ವಕ್ತಾರ ವೀರಣ್ಣ ಹುಬ್ಬಳ್ಳಿ, ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಅಂದಯ್ಯ ಕಳ್ಳಿಮಠ್, ನಿರ್ದೇಶಕರಾದ ಸನ್ಮುಖಪ್ಪ ರಾಂಪುರ್, ಬಸವರಾಜ ಅಧಿಕಾರಿ ಮಾತನಾಡಿದರು. ರೈತ ಉತ್ಪಾದಕರ ಸಹಕಾರ ಸಂಘಗಳ ಉತ್ಕೃಷ್ಟ ಕೇಂದ್ರದ ಸಂಯೋಜಕ ಅಧಿಕಾರಿ ಯಲ್ಲಪ್ಪ ಬಿಎಂ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ಶ್ರೀಧರ್ ಮುರುಡಿ ಹಿರೇಮಠದ ಪೂಜ್ಯ ಶ್ರೀ ಬಸವಲಿಂಗೇಶ್ವರ ಸ್ವಾಮೀಜಿ ಆಶೀರ್ವಚನ ನೀಡಿದರು. ಸಂಘದ ಪ್ರಭಾರಿ ಕಾರ್ಯನಿರ್ವಾಹಕ ಅಧಿಕಾರಿ ಬಸವರಾಜಗೌಡ ಪೊಲೀಸ್ ಪಾಟೀಲ್, ಸಂಘದ ಅಧ್ಯಕ್ಷ ಮಲ್ಲಿಕಾರ್ಜುನ್ ಉಳ್ಳಾಗಡ್ಡಿ ಅಧ್ಯಕ್ಷತೆ ವಹಿಸಿದ್ದರು. ಉಪಾಧ್ಯಕ್ಷ ಜಗದೀಶ್ ನರೇಗಲ್, ವಿಎಸ್ಎನ್ಎಲ್ ಅಧ್ಯಕ್ಷ ದೊಡ್ಡಯ್ಯ ಗುರುವಿನ್, ಶಿವನಗೌಡ ಚೆನ್ನಪ್ಪ ಗೌಡರ್, ಕಳಕಪ್ಪ ತಳವಾರ್, ಸಂಗಣ್ಣ ತೆಂಗಿನಕಾಯಿ, ಪ್ರವೀಣ್ ಉಳ್ಳಾಗಡ್ಡಿ, ಅಶ್ರಫ್ ಅಲಿ ಗಡಾದ್, ಮಲ್ಲಿಕಾರ್ಜುನ್ ಉಳ್ಳಾಗಡ್ಡಿ, ಶರಣಪ್ಪ ಗೊಲ್ಲರ್, ಶಾವುದ್ದೀನ್ ಎಲಿಗಾರ್, ಚಂದ್ರು ಬನ್ನಪ್ಪಗೌಡ್ರ, ರಮೇಶ್ ಪಟ್ಟೇದ್, ಶರಣಗೌಡ ಮಾಲಿ ಪಾಟೀಲ್ ಸೇರಿದಂತೆ ವಿಎಸ್ಎಸ್ಎನ್ ಸಂಘದ ಸಿಬ್ಬಂದಿ ವರ್ಗದವರು ಮತ್ತಿತರರು ಉಪಸ್ಥಿತರಿದ್ದರು. ವರದಿ ವಿ ಎಸ್ ಶಿವಪ್ಪನಮಠ, ಯಲಬುರ್ಗಾ.
ಒಂದು ನಡಿನಡಿಗೆ ಅದು ಲಾಭ ಆಗುತ್ತೆ ಹೊರತು ರೈತರಿಗೆ ಲಾಭ ಆಗ್ತಾ ಇಲ್ಲ ಈಗ. ಅದು ಆಗ್ಬಾರ್ದು ಅನ್ನೋದಕ್ಕೆ ಈ ಸಂಘಟನೆಗಳು, ಸಂಘಗಳು ಸ್ಥಾಪನೆ ಆಗ್ಯಾವು. ಈ ಸಂಘಗಳ ಮುಖಾಂತರ ಏನಪ್ಪ ಅಂತಂದ್ರೆ ರೈತರಿಗೆ ಬೆಂಬಲ ಬೆಲೆ ಸಿಗದೆ ಒಂದು ಉದ್ದೇಶ ಇಟ್ಕೊಂಡು ಇವೆಲ್ಲ ನಮ್ಮ ಎಲ್ಲ ಸಹಾಯ ಸಹಕಾರ ಮಾಡುವಂಥ ಆ, ಆ, ಅಧಿಕಾರಿಗಳನ್ನ, ಆ, ಸಂಘ ಸಂಸ್ಥೆಯ ಅಧಿಕಾರಿಗಳನ್ನ ಇಟ್ಕೊಂಡು ಸಂಘ ಕಟ್ಕೊಂಡು ಇವತ್ತಿನ ದಿವಸ ಒಂದು ಉದ್ಘಾಟನೆ ಮಾಡ್ಯಾರ. ಸಂಘಗಳು ಏನಪ್ಪ ಅಂತಂದ್ರೆ ಆ, ರೈತರಿಗೆ ಲಾಭದಾಯಕವಾಗಬೇಕು. ರೈತರಿಗೆ ಏನಪ್ಪ ಅಂತಂದ್ರೆ ಸಹಾಯ ಸಹಕಾರಗಳನ್ನು ತಂದುಕೊಡುವಂಥ ಸಂಘಗಳ ಸಂಘ ಸಂಘಗಳಾಗಬೇಕು. ಆ ಒಂದು ಉದ್ದೇಶ ಇಟ್ಕೊಂಡು ಇವತ್ತು ಸಂಘ ಸಂಸ್ಥೆ ಮಾಡಿ ಸ್ಥಾಪನೆ ಮಾಡ್ಯಾರ. ಸ್ಥಾಪನೆ ಉತ್ತರ ಉತ್ತರವಾಗಿ ಬೆಳೀಲಿ. ಈ ಸಂಘದಿಂದ ರೈತರಿಗೆ ಲಾಭದ ಲಾಭವನ್ನ ಅನುಸರಿಸಿ ಲಾಭವನ್ನ ತಗೊಂಡು ತಮ್ಮ.
ಗೌಡ್ರು ಹೇಳಿದ್ರು ಏನಂತಂದ್ರೆ, ಯಾವುದೂ ಕೂಡ ನಡಕನ ರೊಕ್ಕ ಕೊಡಲ್ಲ. ಆ ಸೊಸೈಟಿ ಯಾವ ಥರ ಕೆಲಸ ಮಾಡುತ್ತೆ, ಸಂಬಂಧಪಟ್ಟಂತ ನಿರ್ದೇಶಕರು ಮತ್ತು ಅಧ್ಯಕ್ಷರು, ಸಂಬಂಧಪಟ್ಟಂತ ಅಧಿಕಾರಿಗಳು ಯಾವ ಥರ ಕೆಲಸ ಮಾಡ್ತಾರೆ, ಹೆಂಗೆ ಅದನ್ನ ಇದು ಮಾಡ್ಕೊಂತ ಹೋಗ್ತಾರೆ, ಎಲ್ಲ ನಿಮ್ಮ ಕೈಯಾಗ ಐತೆ ಅಂತಂದ್ರೆ ಅಲ್ಲಿ ಎಲ್ಲ ಕಡೆನೂ ಸೊಸೈಟಿಯ ಸಂಬಂಧಪಟ್ಟಂತ ನಿರ್ದೇಶಕರು ಮತ್ತು ಅಧ್ಯಕ್ಷ ಕೈಯಾಗನೇ ಐತೆ. ಅದು ಬೆಳೆಸೋದು ಅವ್ರ ಕೈಯಾಗ ಐತಿ, ಇದನ್ನ ಅಳಿಸೋದು ಅವ್ರ ಕೈಯಾಗ ಐತಿ. ಅದಕ್ಕೆ ಸಂಬಂಧಪಟ್ಟ.
ಇದು ಬಹುಶಃ T A P C M ಎಸ್ಸಿನ ಒಂದು ಭಾಗ. ಅಂದರೆ ಹಿಂದೆ T A P C M S ಉದ್ದೇಶ ಏನಿತ್ತು ಅಂದರೆ, ರೈತರು ಬೆಳೆದಂಥ ಮಾಲನ್ನು ಖರೀದಿ ಮಾಡಿ ಅದನ್ನು ಎ ಪಿ ಎಂ ಸಿ ಮುಖಾಂತರ ಮಾರಾಟ ಮಾಡಬೇಕು ಅನ್ನೋ ಉದ್ದೇಶದಿಂದ T A P C M S ಇತ್ತು. ಅವುಗಳು ಕುಂಠಿತಗೊಂಡಿದ್ದರಿಂದ ಕೇಂದ್ರ ಸರ್ಕಾರ ಈಗ ಒಂದು ಹೊಸ ಯೋಜನೆಯನ್ನು ಜಾರಿಗೆ ತಂದಿದೆ. ಅಂದ್ರೆ ಈ ಸಹಕಾರಿ ಚಳವಳಿ ಈಗ ಬಹುಶಃ ಕೆಲವೊಂದು ಸ್ಟೇಟ್ನಲ್ಲಿ ಮಾತ್ರ ಸಕ್ಸಸ್ಫುಲ್ ಆಗಿ ನಡೆದಿದೆ, ನಮ್ಮ ಕರ್ನಾಟಕ, ಗುಜರಾತ್, ಇನ್ನು ಕೆಲವು ಸ್ಟೇಟ್ನಲ್ಲಿ. ಅಂದ್ರೆ ಇದನ್ನ ನೋಡಿಕೊಂಡು ಕೇಂದ್ರ ಸರ್ಕಾರದವ್ರು ಏನು ಮಾಡಿದ್ರು ಅಂದ್ರೆ, ಅಲ್ಲಿನೇ ಒಂದು ಸಹಕಾರಿ ಖಾತೆಯನ್ನು ಹೊಸದಾಗಿ, ಅದು ಈಗಿನ ಸರ್ಕಾರ ಹೊಸದಾಗಿ ಸಹಕಾರಿ ಇಲಾಖೆ ಆ ಖಾತೆಯನ್ನು ಪ್ರಾರಂಭ ಮಾಡಿ ಅದಕ್ಕೊಬ್ಬ ಮಿನಿಸ್ಟರ್ನ ಮಾಡಿದರು. ಅಂದ್ರೆ ಆ ಅವರ ಒಂದು ನೇತೃತ್ವದಲ್ಲಿ ಈ ಸಂಘಗಳು ಎಲ್ಲಿ ಫೇಲ್ಯೂರ್ ಆಗ್ಯಾವ, ಇವನ್ನ ಮೇಲೆತ್ತಬೇಕಾದ್ರೆ ಏನು ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ಸ ಸಂಘಗಳನ್ನು ಸ್ಥಾಪನೆ ಮಾಡಲಿಕ್ಕೆ ಒಂದು ಎಲ್ರಿಗೂ ನಿರ್ದೇಶನವನ್ನು ಕೊಟ್ಟರು. ಆ ಪ್ರಯುಕ್ತ ಈಗ ಈ ಸಂಘಗಳು ಸ್ಥಾಪನೆ ಆಗ್ಲಿಕ್ಕೆ ಹತ್ಯಾವ. ಇದು ಅಂದ್ರೆ ಎಲ್ಲಲ್ಲಿ ಇಲ್ಲ, ಪ್ರಾಯೋಗಿಕವಾಗಿ.
ಈ ದೇಶದೊಳಗೆ ರೈತರನ್ನ ಹೆಂಗೆ ಬಳಸಬೇಕು, ಹೆಂಗೆ ಹಳ್ಳಿಯಿಂದ ದಿಲ್ಲಿವರೆಗೆ ಅಧಿಕಾರ ಅಂತಂದು ಹೇಳಿ ಹಿಂದೆ ಇವತ್ತು ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಇವು ಏನೋ ಮಟ್ಟವನ್ನು ಮಾಡಿ ಹಳ್ಳಿಯಿಂದ ದಿಲ್ಲಿವರೆಗೆ ಹೆಂಗೆ ಅಂತಂದು ಹೇಳಿ ಮಾಡಿದ್ರಲ್ಲ, ಹಂಗೆ ರೈತರಿಗೂ ಸಹ ಕೂಡ ಈ ಎಫ್ ಒ ಮುಖಾಂತರ ಸಹಕಾರಿ ಸಂಘವನ್ನು ಇವತ್ತು ಬೆಳೆಸಬೇಕು. ಹಾಗೆ ಹಳ್ಳಿಯಿಂದ ದಿಲ್ಲಿವರೆಗೂ ಸಹ ರೈತರು ಇದನ್ನು ಮನಗಾಣಬೇಕು ಅಂತಂದು ಹೇಳಿ ಮಾಡಿದ್ರು. ಇವತ್ತು ನಾವು ಈ ಸಂಘ ಬೆಳಿಬೇಕಾದ್ರೆ ಸುಮ್ಮನೆ ಇವತ್ತು ಒಂದು ಐವತ್ತು ಮಂದಿ ಮಾಡ್ಕೊಂಡಿವಿ, ಇವತ್ತು ಸಹಕಾರ ಸಂಘ ಬೆಳಿತೈತೆ.